ಇಂದು ನಮ್ಮ ನಾಯಕರಾದ ಸನ್ಮಾನ್ಯ ಯಡಿಯೂರಪ್ಪನವರ ನೇತೃತ್ವದಲ್ಲಿ Davangere ಲೋಕಸಭಾ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗೆ ಗಾಯತ್ರಕ್ಕ ಸಿದ್ದೇಶಣ್ಣನವರು ಬೃಹತ್ ಜನಸಾಗರ ಸಾಗರೋಪಾದಿಯಲ್ಲಿ ಜನ ಹರಿದು ಬಂದಿತ್ತು. ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು, ಮುಖಂಡರುಗಳು ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಬಂದು ಆಗಮಿಸಿ ನಮ್ಮ ಸಂಸದರು ಸಿದ್ದೇಶಣ್ಣನವರು ಮತ್ತು ಕ್ಷೇತ್ರದ ಈ Davangere ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಮಾಜಿ ಸಚಿವರುಗಳು, ಮಾಜಿ ಶಾಸಕರುಗಳು, ವಿಧಾನಸಭೆ ಚುನಾವಣಾ ಸ್ಪರ್ಧೆ ಮಾಡಿದ ಮುಖಂಡರುಗಳ ನೇತೃತ್ವದಲ್ಲಿ ಮತ್ತು JDSನ ಒಂದು ಸಹಕಾರದಿಂದ NDA ಒಕ್ಕೂಟ ಗಾಯತ್ರಕ್ಕನವರು ನಾಮಪತ್ರ ಸಲ್ಲಿಸಿದರೆ ಇಂದು ಐತಿಹಾಸಿಕ ದಿನ ಅಂತ ತಪ್ಪಾಗಲಾರದು, ಸುವರ್ಣಾಕ್ಷರಲ್ಲಿ ಬರೆದಿರ್ತಕ್ಕಂಥ ಒಂದು ಸಂದರ್ಭ ತಪ್ಪಾಗಲಾರದು. ಏನು ಇವತ್ತು ಗಾಯತ್ರಕ್ಕನ ನಾಮಪತ್ರ ಸಲ್ಲಿಸಿದರೆ ಇದು ಚುನಾವಣೆ ಏನು ಮತ ಎಣಿಕೆ ಇದು ದಿಕ್ಸೂಚಿ ತಪ್ಪಾಗಲಾರದು. ಗೆಲುವು ಸತ್ಯ. ಮೂರನೇ ಬಾರಿಗೆ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಬೇಕಂತೇಳಿ ಇಡೀ ವಿಶ್ವದ ಜನ ಕಾತರದಿಂದ ಕಾಯ್ತಾರೆ. 400ಕ್ಕೂ ಹೆಚ್ಚು ಸ್ಥಾನಗಳು ಬರ್ತವೆ. Davangere ಲೋಕಸಭಾ ಅಭ್ಯರ್ಥಿ ಗಾಯತ್ರಿ ಗೆಲುವು ಶತಸಿದ್ಧ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ. ನರೇಂದ್ರ ಮೋದಿ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ತಾರೆ.
ಸರ್, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ ಸರ್. ಹುಬ್ಳಿ ಗಲಾಟೆ ಆಯಿತು.
ಹಿರೇಮಠ ಅಂತೇಳಿ ಒಬ್ಬರು ಚಾಕು ಹಾಕಿದ್ದಾರೆ ಇಲ್ಲಿ ಹುಬ್ಬಳ್ಳಿದಾಗ.
ರಾಜ್ಯದಲ್ಲಿ congress ಸರ್ಕಾರ ಇಲ್ಲ ಅಧಿಕಾರದಲ್ಲಿ, ಭಯೋತ್ಪಾದಕ ಸರ್ಕಾರ ಅಧಿಕಾರದಲ್ಲಿದೆ. ಸನ್ಮಾನ್ಯ ಸಿದ್ದರಾಮಯ್ಯನವರು ಗೃಹ ಸಚಿವರು ವೈಯಕ್ತಿಕ ಅಂತ ಹೇಳಿಕೆ ಕೊಡ್ತಾರೆ, ನಾಚಿಕೆ ಆಗ್ಬೇಕು ಅವರಿಗೆ. ಒಬ್ಬ ಮುಖ್ಯಮಂತ್ರಿಗಳಾಗಿ ಗೃಹ ಸಚಿವರು ಜವಾಬ್ದಾರಿ ಸ್ಥಾನದಿಂದ ಹೇಳಿಕೆಯನ್ನು ಕೊಡಬೇಕು. ಈ ರೀತಿ ಹೇಳಿಕೆಯನ್ನು ಕೊಡೋದ್ರಿಂದ ಮತ್ತಷ್ಟು ಜನ ನಿಮ್ಮನ್ನು, ಈಗಾಗಲೇ ರಾಜ್ಯದಲ್ಲಿ ಭಯೋತ್ಪಾದಕ ಸರ್ಕಾರ ಇದೆ, ಯಾಕಂದರೆ ದೇಶದಲ್ಲಿ ಇದೇ ರೀತಿ ಮಾತಾಡಿ ಮಾತಾಡಿ congress ಅಡ್ರೆಸ್ ಇಲ್ಲ, ರಾಜ್ಯದಲ್ಲಿ ಇದೇ ರೀತಿ ಹೀನಾಯ ಸ್ಥಿತಿ ತಲುಪಿದರೆ ಯಾವುದೋ ಕಾರಣಕ್ಕೆ ಇದು ಲಾಟ್ರಿ ಸರ್ಕಾರ. ನೀವು ನಿರಂತರವಾಗಿ ಹಿಂದೂ ಯುವಕರು ಹಿಂದೆ 2013-18ರವರು ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿದ್ದಾಗ ರೈತರ ಆತ್ಮಹತ್ಯೆಗಳಾದವು, ಹಿಂದೂ ಯುವಕರ ಕಗ್ಗೊಲೆ ಆಯಿತು. ಮತ್ತು 2023 ಮೇಯಿಂದ ಇಲ್ಲಿವರೆಗೆ ನಮ್ಮ ಹಿಂದೂ ಯುವಕರ ಕೊಲೆ ಆಗಿದ್ದಾರೆ. ಹುಬ್ಬಳ್ಳಿಯಲ್ಲಿ ಒಬ್ಬ ವಿದ್ಯಾರ್ಥಿನಿ ಲವ್ ಜಿಹಾದ್, ಇವರು ಏನು ಬೇಕಾ ಸೃಷ್ಟಿ ಮಾಡ್ಬೋದು. 12 ಬಾರಿ ಚುಚ್ಚಿ ಒಬ್ಬ ಕಾರ್ಪೊರೇಟ್ರ್ ಮಗ ಅಲ್ಲ ಸಾರಿ ಕಾರ್ಪೊರೇಟ್ರ್ ಮಗಳು ಒಬ್ಬ ಒಂದು ಕೋಮಿನ ಯುವಕ ಈ ರೀತಿ ಚುಚ್ಚಿ ಬರ್ಬರ ಹತ್ಯೆ ಮಾಡಿದ್ದಾರೆ. ಚನ್ನಗಿರಿಯಲ್ಲಿ, ನಲ್ಲೂರಿನಲ್ಲಿ ಇದೇ ರೀತಿ ಹತ್ಯೆ ಆಗಿದೆ. ಗದಗ್ನಲ್ಲಿ 4 ಜನ ಆಗಿದೆ, bengaluru ಚಿತ್ರದುರ್ಗದಲ್ಲಾಗಿದೆ, ಬೆಂಗಳೂರಲ್ಲಾಗಿದೆ. ಇವತ್ತು ಲವ್ ಜಿಹಾದ್ ಇದನ್ನು ದುರ್ಬಳಕೆ ಮಾಡ್ಕೊಳ್ತಿದ್ದಾರೆ. ಕಾನೂನು ಸುವ್ಯವಸ್ಥೆ ಬಿಗಿ ಇದ್ದರೆ ಈ ರೀತಿ ಆಗಲ್ಲ. ಬಹುಶಃ ಇಂಥವ್ರನ್ನ ಈ ಸರ್ಕಾರಗಳು ರಕ್ಷಣೆ ಮಾಡಿದ್ರೆ ಆಗ್ತಾರೆ. ಏನು SDPI ಇರುವುದು, PFI ಬಿಡುಗಡೆ ಮಾಡಿದ್ರು. ಇಂಥವ್ರನ್ನ ಮುಲಾಜಿಲ್ದಲೆ ಗುಂಡಿಕ್ಕಿ ಹೊಡೆದಾಗ, ನೇಣುಗಂಬಕ್ಕೆ ಏರಿಸಿದಾಗ ಕಾನೂನು ಸುವ್ಯವಸ್ಥೆ ಸರಿಯಾಗುತ್ತೆ. ಇಲ್ಲದೇ ಆದರೆ ಕಾನೂನು ಸುವ್ಯವಸ್ಥೆ ಇನ್ನೂ ಹದಗೆಡುತ್ತೆ. ಈ ಸರ್ಕಾರ ದಾರಿ ತಪ್ಪಿದೆ. ಈ ಸರ್ಕಾರಕ್ಕೆ ಜನ ತಕ್ಕ ಪಾಠ ಕಲಿಸ್ತಾರೆ ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದೀನಿ ನಾನು.